ಬಂದ್ರಿ ನೋಡ್ರಿ.
ಅಂಬದ ಹಾಕೋತಿ ಈ ಕಡೆ. ದೊಡ್ಡ ಮಮ್ಮಿ ಬರಕತ್ತಾವ ನೋಡಲ್ಲಿ. ಇಲ್ಲ, ಅಲ್ಲಿ ಕೋಳಿ ಅದ ನೋಡ್ತಿಲ್ಲ. ಮುಂದೆ ಯಾಕೆ ಬರ್ತಿ? ಈ ಕಡೆ ಬಾ ಸೈಡಿಗೆ. ಈ ಕಡೆ ಬರಲ್ಲ. ಯಾರು ಬಂದ್ರ ಇಲ್ಲಿ ಮುಂದೆ? ಯಾರು ಬಂದ್ರ ಪಿಲ್ಲೆ?
ದೊಡ್ಡ ಮಮ್ಮಿ.
ಏದ್ ಬೇಬಿ. ನಾ ತಡ್ಕೊ ಹೋಗ್ಬಿಡಮ್ಮ ಪಿಲ್ಲೆ, ಬಸ್ ನಿಂತೈತೆ ಅಂದ್ರ ನಾ ಬ್ಯಾಡ ಮಮ್ಮಿ. ಹೇಳೋದ್ ಕೇಳು, ನಿರ್ಬೆಂಚಿಗೆ ಹೋಗೋಣ.
ಹೌದಾ?
ಹುಡುಗರು
ಅದಾರ ಅವನೇ. ಬಸ್ ಬರೋಣ, ಮಮ್ಮಿ ಬರ್ತಾಳ ಹೋರೆ ಬಂದಿನಿ.
ನೋಡು.
ಬಂದಿಲ್ಲ.
ಬಂದೆ ನೋಡ್ರಿ ಫ್ರೆಂಡ್ಸ್ ನೆರ್ಬೆಂಚಿಗೆ. ಕರ ಮರಿ ಕುರಿ ಎಲ್ಲ ಕಾಣಿಸ್ತಾವ ಈಗ ನಿಮಗ. ನಮ್ಮ ಅಕ್ಕ ಒಂದ ನೋಡ್ರಿ ಬ್ಯಾಗ್ ತಗೊಂಡ್ ಹೋಗಕ್. ಲಘುಟ ಬಂದ್ವಲ್ಲ ಯಾಕ?
ಬಂದಾರ ಅವರು.
ಇದ ಟೈಮಿಗೆ ಬಂದಾರ ಇಲ್ಲ? ಹಿಂದಲ್ಲೇ ಬಸ್ ನಿಂತಿತ್ತಾ?
ಇಲ್ಲ, ಇದು ಬಲ್ದಿನ ಬಸ್ ನಿಂತಿತ್ತಂತ ಅವ್ರು ಬಂದಾಗನು.
ಇದ ಬಸ್ಸಾ?
ಹಾ, ಅವರು ಈ ಬಸ್ಸಿಗೆ ಬಂದಿಲ್ಲ.
ಹಾಂ.
ಇನ್ನೊಂದು ಆರಕ್ಕೆ ಬರ್ತಾ ಆ ಬಸ್ಸಿಗೆ ಬಂದಾರ ಅವ್ರು.
ಹೌದನ? ಇನ್ನೇ ಒಂದು ಒಳ್ಳೆ ಒಳ್ಳೆ ಹೋತು.
ಅದ ಇದ್ರದ್ದು.
ಹಾಂ ಹಾಂ ಹಾಂ. ಏ ಸಾವಕಾಶ.
ಈ ಹೊತ್ತಿಗೆ ಮೂರು ಇರ್ತಾವು.
ಮ್ಯಾಗ ಮ್ಯಾಗ.
ಐದಕ್ಕೊಂದು, ಐದುವರೆಗೊಂದು, ಆರಕ್ಕೊಂದು.
ನೋಡ್ರಿ. ಹಾಂ. ಇನ್ನ ನಾಲ್ಕು ತುಳ್ಕ ಕಡಿಮೆ ಬಸ್ ಈಗ.
ಹಾಂ, ಇಟ್ಟೊತ್ತಿಗೆ ಕಮ್ಮಿ.
ಅಕ್ಕಿ ದೇವಮ್ಮ ಕೆಟ್ಟತನ ಅಂತಂತ ಕುಂತಿದ್ಲು ನೋಡಿ, ಹೀರಮ್ಮ ದೇವಮ್ಮ. ಜಾತ್ರೆಗೆ ಬಂದಿರ್ಬೇಕು. ಅಪ್ಪನ ಬರವ ಎದ್ರಿಗ ಅಲ್ಲನ. ಬಂದೀವಿ ಫ್ರೆಂಡ್ಸ, ಇಲ್ಲಿ ಬ್ಲಾಗ್ಗಳು ಶುರು ಆಗ್ತಾವ ನೋಡಿ, ಸಪೋರ್ಟ್ ಮಾಡ್ರಿ. ಕ್ರಿಕೆಟ್ ಆಡತ್ತಾರ ನೋಡ್ರಿ ಇಲ್ಲೆಲ್ಲ. ಎಲ್ಲ ಅಂತ ಮಾಸ್. ಎಷ್ಟು ಜನಗಳಾಗ್ಯಾರ ನೋಡ್ರಿ. ಆ ಬಾ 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 ಬಾ. ಅಲ್ಲೇ ನಿಂತ ತಾಯಿ ಮಾಡ್ತಾರ. ಅಯ್ಯೋ, ಎಮ್ಮಿ ಎಮ್ಮಿ ಸಂಬಂಧ. ಸ್ನೇಹ ಬರ್ಬೇಕಿಲ್ಲ ಸ್ನೇಹ? ಹಾ ಬಂಡಿ. ಹಾ ಹಾ, ಕೆನಲ್ ಒಣಗೈತ್ಲಾ? ನೋಡಿದ್ರೆ ಎಲ್ಲ ಕಡೆ ಮಳೆ ಬಂದು ಎಲ್ಲ ತುಂಬ್ಯಾವ ಹೊಳಿಗಳು. ಕುಲ್ಲ ಕುಲ್ಲ ಹವಾ ಶಿರೆ ಐತ್ ನೋಡ್ರಿ ಫ್ರೆಂಡ್ಸ್. ಹುಡುಗರ್ಗೆ ಆಡಕ್ಕೆ ಏನು ಚಿಂತೆ ಬಿತ್ತಿಲ್ಲ ಯಾಕಿನ, ಏನು ಚಿಂತೆ ಇಲ್ಲ ನೋಡ್ರಿ. ಮೊನ್ನೆ ಸರಿ ಬಂದ ತೊಗರಿತ್ತು ನೋಡ್ರಿ. ಇಷ್ಟು ಮೈದಾನ, ಓಪನ್ ಮೈದಾನ, ಮಕ್ಕಳಿಗೆ ಆರಾಮ್ ಶಿರಿ, ಟೆನ್ಷನ್ ಇಲ್ಲ. ಕುಂತಿಯಪ್ಪ ಬಂದೆ.
ನಮ್ಮ ಚೋಟಿದ ಅಕ್ಕನ ಇದು. ನಮ್ಮ ಚೋಟಿ ಅಕ್ರಿ, ಚೋಟಿ ಅಕ್ಕಂತ್ರಿ ಇದು. ಇದಕ್ಕೆ ಅಕ್ಕಂತ ನಮ್ಮ ಚೋಟಿ. ಹ್ಞೂ ಕಂಟಿ, ಹ್ಞೂ, ನೀವು ಯಾರ್ಯಾರ ಬರ್ತೀರೇನಂತ ನಾ ಅನ್ನಕತ್ತೀನಿ.
ಕ್ಲೀನಿಂಗ್ ಕ್ಲೀನಿಂಗ್
ಕ್ಲೀನಿಂಗ್ ಕೆಲಸ ನಡ್ದದ. ಹಾಂ ಹಾಂ, ಅವಾಗ ನಾವು ಮಾಡ್ತಿದ್ವಿ, ಈಗ ಇವ್ರದ್ದು ನಡ್ದೈತಿ. ಪುಳ್ಳೋ ಗುಳ್ಳ.
ಹಾಕ್ಬಿಡು.
ಓಕೆ ಫ್ರೆಂಡ್ಸ್, ಈಗ ಜಸ್ಟ್ ಬಂದೀವಿ. ಸೌಕಾಸ ಸೌಕಾಸ ಸೌಕಾಸ, ಎಲ್ಲಿ ಬೇಕಲ್ಲಿ ಓಡಬೇಡ ಆಪು. ಓ ಆ ಪಿಲ್ಯ, ಏನದು? ಅಯ್ಯ, ತಿನ್ನಂಗಿಲ್ಲಲ್ಲ, ಏನಾರ ಬ್ಯಾಗ್ ಇಟ್ಕೋಬೇಡ. ತಿನ್ನೋದಲ್ಲದು, ಒಣಗೈತಿ.
ಅಕ್ಕಿಗೆ ಅಕ್ಕ ಕೊಟ್ಟು ಬಾ ಪಟಕನ.
ಏನಣ್ಣ?
ಅವ್ರನ್ನ ಕಳಿಸ್ತಾರ ಮಡ ಚೀಲ ಕೊಟ್ಟು.
ಏನಪ್ಪ ಚಿನ್ನೋಣ, ಚಿನ್ನೋಣ.
ಮತ್ತೆ ಚಪ್ಪಲ್.
ಕುಟೆ ಹಾಲು ಕುಡಿ ಬಾ. ಅಳ್ಗಾಡ್ಸ್ಬೇಡ, ಅಳ್ಗಾಡ್ಸ್ಬೇಡ, ಅಳ್ಗಾಡ್ಸ್ಬೇಡ. ತಗೋ ಅದನ್ನ, ವಾಟಿ ತಗೋ. ಯಾಕ ಯಪ್ಪ ಬೀಳಿಸ್ತಿ? ಮೊದಲು ಅದನ್ನ ತಗೋ.
ಸೀದಾ ಕುಂದ್ರು, ಕುಂತ್ ತಗೋ, ಸೀದಾ ಕುಂದ್ರು. ಬಿಡು, ನಗಸ್ಬೇಡ.
ಏ ಮಾಡ್ತಾನ.
ನೆತ್ತಿಗೆ ಎತ್ತಿಗೆ ಹೇಳ್ತಾವ ಕುಡಿಯಾಗ ಉಣ್ಣಾಗ ಮಾಡ್ಬಾರ್ದು.
ನಮ್ಮ ಬ್ಯಾಗು ಅಕ್ಕ ಚಾ ಮಾಡ್ಕೊಟ್ಟವ್ರಿ, ಚಾ ಕುಡಿಯತ್ತೀವಿ ಸದ್ಯಕ್ಕೆ. ನಮ್ಮ ಅಕ್ಕನ ಗ್ಲಾಸ್ ಚೇಂಜ್ ಆಗೈತೆನ?
ನಾನು ಕುಡಿದು ಬಿಡ್ತೀನಿ ಯಾವ ಈಗ.
<laughs> ಒಂದು ಮಗ್ಗನೇ ಕುಡಿತಿದ್ದಳ್ರಿ ಆಕಿ. ಇಷ್ಟು ದೊಡ್ಡದು ಮಗ್ಗಿತ್ತು. ಚಾ ಕುಡಿದ್ ಬಿಟ್ಟ ಅಂತ್ರಿ. ಈಗ ವೇಟ್ ಲಾಸ್ ಮಾಡತ್ತಾಳ, ಡಯಟ್ ಮಾಡಕತ್ತಾಳ.
ಸಂಜೆಗೆ ಅಟ್ಟ ಕುಡಿತೀನಿ, ಮುಂಜಾನೆ ಕುಡಿಯಲ್ಲ.
ಈ ವಾತಾವರಣಕ್ಕೆ ಎರಡು ಟೈಮ್ ಬೇಕನ್ಸುತ್ತ.
ಬಿಸಿನೀರು ಕುಡೋದು ಅರ್ಧ ತಾಸು ಆಗಿಂದ ಒಂದು ತಾಸಾಗಿಂದ ಕುಡಿ.
ಹಾಂ, ಖಾಲಿ ಹೊಟ್ಟೆಲಿ ಕುಡಿಬಾರ್ದು. ಆದ್ರ ನಾ ಖಾಲಿ ಹೊಟ್ಟೆಲಿ ನಾನು ಕುಡಿಯಕ್ಕೆ ಟೈಮೇ ಸಿಗಲ್ಲ. ಇಟ್ಟು ಯಾವಾಗ ಈಗಾರ ಬಿಸಿನೀರು ಬಿಟ್ಟೆ ಬಿಟ್ಟಿನಿ. ಎಷ್ಟು ದಿನ ಆಯ್ತು ಫಂಕ್ಷನ್ ಚಾಲು ಆದಂಗಿಂದ.
ನಾ ಎಲ್ಲಿ ಎದ್ದೇಳನ ಮೊದಲ ನೀರು ಕಾಸು ತಗೊಂತೀನಿ ನನ್ನ ಪೂರ್ತಕ್ಕ. ಆ ಕುಡೀಲಿ ಬಿಡ್ಲಿ, ನನ್ನ ಪೂರ್ತಕ್ಕ ನೀರು ಕಾಸ್ಕೊಂಡು ಮಾವಾಗ ಹಾಲು ಕಾಸು ಕೊಡ್ತೀನಿ. ಅದ ಬೋಣಾಗ ಚಾ ಕಡ್ತೀನಿ ನಾನು. ಒಂದ ಬೋಣಾಗ ಮೂರು ಕೆಲಸ ಮಾಡ್ತೀನಿ.
<laughs> ಗುಡ್ ಗರ್ಲಾಗ ಮಮ್ಮಿ, ಬಾಂಡೆ ಕಡಿಮೆ ಆಗ್ತಾ.
ಅದು ಹೊಲ್ಸಾಗಲ್ಲ. ಚಾ ಹಾಲು ನೀರು ಕಾಸಿ ಬೋಣಾಗ ಹಾಲು ಕಾಸ್ನೆ, ಆ ಹಾಲು ಕಾಸಿ ಬೋಣಾಗ ಚಾ ಇಟ್ಬಿಡ್ತೀನಿ ವಾಪಸ್ಸು.
ನಡಿತೈತಿ. ಚಾ ಕುಡಿಯೋಣಂತ ನಾನಂತ್ರ ಬಂದು ಇಲ್ಲೇ ಕೂತೀನಿ ರೀ. ಇಲ್ಲೇ ಚಾ ಬಂದೈತಿ, ಕುಡಿದು ನೆಕ್ಸ್ಟ್ ನೋಡಮ್ಮಂತ.
ದೇವ್ರ ಕೊಲಿ ಅಡಿಗೆ ಕೊಲಿ ಹಚ್ಚದ ಬೆಡ್ರೂಮ್ ಅಂದಾನಿ.
ಈಚೆ ಕಡೆ ಬೆಡ್ರೂಮ. ಹೌದಪ್ಪ.
ಇದನ್ನೊಂದು ತೆಗಿಬೇಕು ನೋಡ್ತಿಟ್ಟೆ ಹೆಂಗಾರ ಈ ಜಡ್ಡಿ.
ಹ್ಞೂ, ಕತ್ರಿ ತೊಗೊಂಡ್ ಕರ್ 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 ಮಾಡ್ಬಿಟ್ರೆ ಬರ್ತದ. ಬರ್ಲಂದೆ.
ಹಿಂಗ್ ಮಾಡ್ಬಿಟ್ರೆ
ಈ ಸದ್ಯಕ್ಕೆ ನೋಡ್ರಿ, ನಮ್ಮಕ್ಕ ಅದೊಂದು ಬೊಗುಣಿ ಫುಲ್ ತುಂಬಿ ಪಲಾವ್ ಮಾಡ್ಯಾಳ ನೋಡ್ರಿ. ಒಲಿ ಮ್ಯಾಗ, ಕಟ್ಗಿ ಒಲಿ ಮ್ಯಾಗ ಮಸ್ತ್ ಟೇಸ್ಟ್ ಆಗ್ತದ ನೋಡ್ರಿ. ಏನೇ ಆಗಲಕ್ಕ ಈ ಥರ ಕಟ್ಗಿ ಒಲಿ ಮ್ಯಾಗಿನ ಅಡಿಗೆ ತಿನ್ನಾಕ ಭಾಳ ರುಚಿ, ನನಗೂ ಇಷ್ಟ ಆಗತ್ತೆ ನೋಡ್ರಿ. ಹಾಂ, ಈ ಕಡೆ ಹಾಲು ಹಿಡ್ಕೊಂಬಂದಾಳ್ರಿ ಅಕ್ಕ. ಒಂದು ಹನಿ ನೀರು ಹಾಕಿಲ್ಲ, ಹಾಗೆ ಕಾಸಕ್ಕೆ ಇಟ್ಟಾಳ ನೋಡ್ರಿ. ಒಂದ್ ಹನಿ ನೀರು ಹಾಕ್ಬೇಕಿಲ್ಲ? ಬೇಡ ಯಾಕ?
ಉಣ್ಣಾಕಾದ್ರೆ ಹಾಕ್ಬೋದು, ಎಪ್ಪಾಗ್ತೀಯಲ್ಲ.
ಕೆನಿ ಬರ್ತಲ್ಲ, ಕೆನಿ ತೆಗೆದು ಮೊಸ್ರ ಬೆಣ್ಣೆ ಎಲ್ಲ ಮಾಡ್ತಾಳೆ ನೋಡ್ರಿ ನಮ್ಮ ಅಕ್ಕ. ಮೊದಲು ಏನು ಬರ್ತಿದ್ದಿಲ್ಲ, ಎಲ್ಲ ಕಲ್ತಾಳ ಮದುವೆ ಆದ್ಮ್ಯಾಗ. ಸೂಪರ್ ಸೂಪರ್ ಪಲಾವ್. ಕೈ ಸುಡತೈತ್ರಿ ನನ್ನಂತ್ರು. ವಾವ್, ಏಕ್ ನಂಬರ್ ಪಲಾವ್ ಅಂತೂ. ನೋಡಿದ್ರೆ ಯಾವಾಗ ತಿನ್ನಬೇಕು ಅಂತ ಅನ್ಸಕತ್ತೈತ್ರಿ. ಸೂಪರ್ ಆಗೈತೆ ನೋಡ್ರಿ ಪಲಾವ್ ಅಂತ್ರುನ. ಅವರು ಟಿವಿ ಹಚ್ಕೊಂಡು ಕೂತಾರ ಹೊಸ್ರುನ. ಯಾವ್ದ ಪಿಕ್ಚರ್ ಹತ್ತೈತಿ ವಿಷ್ಣುವರ್ಧನ್ದು. ಆಕಿ ಇಲ್ಲಿ ಹಾಲು ಕಸ್ಕೊತ ನಿಂತಾಳ. ನೀ ಕಾಸು ಬರವ, ಹೊರಗೆ ಕುಂಡಿರ್ತೀನಿ. ನಮ್ಮಪ್ಪನ ಪಿಕ್ಚರ್ ನೋಡಕತ್ತ ನೋಡ್ರಿ. ಹಾಂ, ಯಾವ್ದಪ್ಪ ಪಿಕ್ಚರ್? ಪಿಕ್ಚರ್ ಯಾವುದು? ಯಾವ್ದ ನಮಗೆ ಗೊತ್ತಿಲ್ಲ ನನಗೆ. ಸುಮ್ಮ ಹಚ್ಚಾರ ನೋಡಕತ್ತೀನಿ. ಏನು ಮಾಡ್ಯಾರ ಇವ್ರು? ಕೋಟಿಗೊಬ್ಬ, ಕೋಟಿಗೊಬ್ಬ ಪಿಕ್ಚರ್ ನೋಡಿ. ಯಪ್ಪ, ನೀವು ಒಬ್ಬನೇ ಇಲ್ಲಿ ಏನು ಮಾಡಕತ್ತಿ? ಏ ಡಕ್ಸು ಆಟ, ಸೊಳ್ಳೆ ಅದಾವಲ್ಲಿ, ಸೊಳ್ಳೆ ಅದಾವ ಅಂತ ಹೇಳ್ತೀನಂದ್ರೆ ಇಲ್ಲಾಳ. ಬಾಗು, ನೀ ಬ್ಯಾಗ್ ಒಳಗಿಡ್ಬೇಕಿಲ್ಲ. ಲೈಟ್ ಬಂದ್ ಮಾಡಿರಿ ಸ್ನೇಹ. ನೀನು ಅವನಿಗೆ ಕಲಿಸ್ಬೇಡ. ಇಲ್ಲಿ ಎಸಕೊಂಡ ಇಲ್ಲಿ ಚೀಲ ಅದಾವ. ಜರ್ದು ಬಿರ್ದಿಗಿ ಬಿದ್ದಿಗಿತ್ತಂದ್ರ. ಬರ್ರಿ ಆ ಕಡೆ ಬರ್ರಿ, ಆ ಕಡೆ ಬರ್ರಿ. ಪುಡಿ ಅದು ಹೊಡ್ದಾರ, ಬರ್ರಿ ಈ ಕಡೆ. ಡಾಕೋಸ್ಕೊಂಡು ಆಟ ಆಡಕತ್ತಾರ ಇವ್ರು. ಲೈಟ್ ಬಂದ್ ಮಾಡಿ. ಹಾಂ, ಹೋತ ಬರ್ತಾ ಇದರ ಬಡಿಲಿ, ಇವರ ಜಾರ್ ಬೀಳಿ ಮಕ್ಕಳಿಗೆ. ಈ ಖುಷಿ ಸ್ನೇಹ ಕೆಟ್ಟ ಇದಾಗ್ಯಾರ್ರಿ ಸದ್ಯಕ್ಕೆ. ಕಿಡಿಗೇಡಿ ಕಿಡಿಗೇಡಿಗಳಾಗ್ಯಾರಿ ನೋಡ್ರಿ. ಒಂದಿಟ್ರ ಬರ್ತಾರ ಇಬ್ರು ಈಗ. ಏಯ್, ಎಟ್ಟು ಓಡಾಡ್ತೀರಿ ಸ್ನೇಹ? ಅಯ್ಯಯ್ಯ, ಡಕ್ಕಸ್ಕೊಂಡು ಆಟ ಆಡಕತ್ತಾರ ನೋಡ್ರಿ ಅವ್ರು.
ಬಿಸಿ ಬಿಸಿ ಪಲಾವ್, ಚಟ್ನಿ, ಮೊಸರ. ಊಟ ಮಾಡೋಣ ಅಂತ ಬರ್ರಿ ಎಲ್ಲರೂ. ಮಾಮ ಈಗ ಬಂದಾನ, ಊಟ ಮಾಡ್ಕೋತ ಕೂತ ನೋಡ್ರಿ, ಟಿವಿ ನೋಡ್ಕೋತ. ಸಾವ್ಕಾಸುಣ್ ಮಾಮ, ಸಾವ್ಕಾಸುಣು. ಟಿವಿ ಕಡೆ ಗುಂಗ, ಟಿವಿ ಗುಂಗು ಬಾಳ್ರಿ. ಮೊದಲೆಲ್ಲ ಹೊಸ್ತಾಗಿ ಮದ್ವೆಯಾಗ ನಮ್ಮ ಊರಿಗೆ ಬರ್ತಿದ್ ನೋಡ್ರಿ ಮಾಮ, ಮಸ್ತಾಗ ಪಿಕ್ಚರ್ ಹತ್ತಿತ್ತಂದ್ರ ಅವತ್ತೊಂದಿನ ಬಿಟ್ಟ ಬಿಡ್ತಿದ್ದ, ಊರಿಗೆ ಬರೋದು ತಯಾರಾಗಿ ಬಿಡ್ತಿದ್ದ. ಅವಾಗ ಇವ್ರ ಮನೆ ಟಿವಿ ಇದ್ದಿದ್ದಿಲ್ರಿ, ಈಗ ಎಲ್ಲ ತೊಗೊಂಡಾರ ಈಗ. ಅಂದ್ರೂ ಟಿವಿ ಮ್ಯಾಗಿಂದು ಪಿಕ್ಚರ್ ಮ್ಯಾಗಿಂದು ಹಂಬಲ ಹೋಗಿಲ್ಲ ನೋಡ್ರಿ. ಮೊಬೈಲ್ ನಾದ್ ಕಮ್ಮಿ ರೀ ನಮ್ಮ ಮಾಮಾಗ, ಹೌದಿಲ್ಲ ಮಾಮ? ಮೊಬೈಲ್ ನಾದ್ ಕಮ್ಮ.
ಟಿವಿ ಆದ್ರೂ ಬರೇ ಇವೇ ಪಿಕ್ಚರ್ಗಳ.
ಹಾಂ.
ಹಳೆ ಪಿಕ್ಚರ್ ಬರೀ.
Old is gold. ಏ, ಚಂದ ಕುಂದ್ರ ಅಪ್ಪು. ಗುಡ್. ನಂಗೆ ಮೊಸರಕ್ಕೆವ ಮನೆಂದೇ ಮೊಸರು ನೋಡ್ರಿ, ಕೆನೆ ಮೊಸರು.
ಎಷ್ಟ್ ಕಡೆ ಹಾಕೊಂಡ್.
ಬಿಡು ಬಿಡು ಬಿಡು. ನೀವೆಲ್ಲರೂ ಹಾಕೊಂಡಾದ್ಮೇಲೆ ನಂಗೆ ಬೊಗಣಿ ಕೊಡ್ರಿ ನೆಕ್ಕಮ್ಮಂತ. ಬೊಗಣಿಗೆ ಹತ್ತಿದ್ದ ಒಂದು ಪಾವ್ ಸೇರು ಆಗುತ್ತೆ ರೀ ಅದು.
ದೊಡ್ಡ ಬೊಗಣಿ ಆಗಿತ್ತಲ್ಲ, ಖಾಲಿ ಆಗೈತನ?
ಬಿಸಿ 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 ಪಲಾವ್, ಚಟ್ನಿ, ಮೊಸರ, ಊಟ ಮಾಡೋಣ ಬರ್ರಿ. ಚುಮ್ಮ ಕಡೆ. ಸದ್ಯಕ್ಕೆ ನೋಡ್ರಿ ಎಲ್ಲರದು ಊಟ ಆಗೈತಿ. ಎಮ್ಮಿ ಕಣ್ ಹೆಂಗೆ ಕಾಣ್ಸಕತ್ತದ ನೋಡ್ರಿ ಇಲ್ಲಿ ಕ್ಯಾಮ್ರಾದೊಳಗೆ. ಇದು ನಮ್ಮ ಚೋಟಿ ಅಕ್ಕಂತ ನೋಡ್ರಿ. ಇವಕ್ಕೆಲ್ಲ ಎಮ್ಮಿಗೆ ಹೆಸರಿಟ್ಟ. ಅದೆಷ್ಟು ಮೂಗು ಸೊಣ್ಣ ನಿಂತಂಗೆ ನಿಂತೈತಿ ನೋಡ್ರಿ. ಚೋಟ್ ಅಂದ್ರೆ ಇದ್ರ ಮೈಮ್ಯಾಗ ಬಿದ್ದು ಒಳ್ಯಾಡಕಂತ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಎಮ್ಮೆ ಅದಾವ್ರಿ ಸದ್ಯಕ್ಕೆ ಮನ್ಯಾಗ. ಎರಡು ಹಿಂಡ್ತಾವ್ರಿ. ಇದು ಒಂಚೂರು ಕಡಿಮೆ ಮಾಡೈತಂತ, ಒಳಗಬ್ಬ ಐತ್ರಿ ಫ್ರೆಂಡ್ಸ. ಇದು ಸಣ್ಣದಿದ್ರಿ. ಇದು ಕಣ್ಣ ನೋಡ್ರಿ ಹೆಂಗತೆ ಕಾಣ್ಸಕತ್ತಾವ. ಬೆಕ್ಕಿನೂ ಆಡಿನೂ ನಾಯಿವು ಯಾವುದೇ ಇರ್ಲಕ್ಕ ಈ ಟೈಮ್ದೊಳಗೆ ಇದು ಟಾರ್ಚದ ಹಚ್ಚಿದ್ರೆ ಮಾಡಿದ್ರೆ ಒಂಥರ ಕಾಣಿಸ್ತಾವ್ರಿ ಕಣ್ಣು. ಹೆಂಗೆ ಮೆನೆಕತ್ತೈತೆ ನೋಡ್ರಿ ಅದು. ಮೆನ್ಕೋಂತ ಮುಕ್ಕೊಂಡೈತೆ ನೋಡ್ರಿ. ಊಟ ಅಂತ ಆಗೈತಿ, ಸುಸ್ತಾಗೈತಿ ಜರ್ನಿ ಮಾಡಿ. ಈಗ ಮಲ್ಕೊಂಬಿಟ್ಟೆವಪ್ಪ ಅಂದ್ರೆ ಬೆಳಗ್ಗೆನೇ ಹೇಳೋದು ನೋಡ್ರಿ ಫ್ರೆಂಡ್ಸ, ಅಷ್ಟು ಸುಸ್ತಾಗ್ಬಿಟ್ಟೈತಿ ನನಗಂತೂ. ನೆಲ ಸಿಕ್ಕರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟೈತಿ.
ಹಂಗ್ಯಾಕೋ ಬೀಳ್ತಿ, ಮುಂದೆ ನೋಡು, ಚಪ್ಪಲ್ ತಳಗ್ಬಿಡು. ಚುಟ್ಟಿ ಅಂದ್ರೆ ಹಂಗೆ ಕಾಡ್ತಾ ನೋಡ್ರಿ ಇವ. ಚೂಟಿ ಯಾಕ, ಚೂಟಿ ಯಾಕ? ಎಳೂದು ಮಾತಾಡ್ತಾನ. ಆಕಿಗೆ ದಿದ್ದಿ ಅಂತಾನ ಸ್ನೇಹಾಗ. ಈಕಿಗಿದ್ರೆ ಎಲ್ಲರೂ ಚುಟ್ಟಿ ಅಕ್ಕ ಚುಟ್ಟಿ ಅಕ್ಕ ಅಂತಾನೆ. ಏ ಚುಟಿ ಅಕ್ಕ, ಎಲ್ಲದಿ ಅಕ್ಕ, ಎಳೋದು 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 ಮಾತಾಡ್ತಾನೆ ರೀ. ತಗೋಯಪ್ಪ 100 ರೂಪಾಯಿ ಇಸ್ಕೊಂಡು. ಏ ಬಿದ್ದಿರಿ ಬಿದ್ದಿರಿ ಬಿದ್ದಿರಿ.
ಏ ಸುಮ್ಮನೆ. ನಿನಗೂ ಕೊಡ್ತೀನಿ ಹೇಳು.
ಯಪ್ಪ ಪಿಲ್ಲ 100 ರೂಪಾಯಿ. ಇವು ಎಂಥದೈತೆ ನೋಡು ಹುಳ.
ಅವು ಬರೋ ಬರೋ ದಾಟ್ಕೊಂಡು ಬರ್ತಾವ.
ಇಂಥವು.
ಹಾಂ.
ಇವು ಎಷ್ಟು ದೊಡ್ಡದೈತೆ ನೋಡ ಚುಟ್ಟಿದು.
ಮತ್ತು ಅವು ಇಲ್ಲಿ ಅದಕ್ಕೆ.
ಒಂಥರ ಬೆಂಕಿ ಬೆಂಕಿ ಥರ ಅದಾವ ಕಣ್ಣು ಹೋಕರು.
ಅದಕ್ಕೆ ದೊಡ್ಡ ಬರ್ತಾವ ಇನ್ನ.
ಹಾಂ.
ಲೈಟ್ ಲಗೋನ ಬಂದ್ ಮಾಡೋಕೆ ನೀವು ಒಳಗೆ ಹೋಗ್ರಿ.
ಹೌದನ? ಎಮ್ಮಿ ಹುಳ.
ಆ ಲೈಟ್ ಇಟ್ಟು ಮತ್ತೆ ಇಟ್ಟು ಬರ್ತಾವ.
ಒದ್ದಾಡಕತ್ತಿತ್ತು ಸಣ್ಣ ಕೂಸು ಒದ್ದಾಡ್ದಂಗ.
ಬ್ಯಾಕ್ ಹಿಡ್ದೈತಿ ಹೋಗೋದು.
ಇಲ್ಲ ಅಲ್ಲ ಬ್ಯಾಕ್ ಇಲ್ಲಿ.
ಇಲ್ಲೆಲ್ಲ ಹೋಗ್ತು.
ಡುಮ್ಮವ್ವ ಹಿಡಿತೈತೆ ಡುಮ್ಮವ್ವ.
ಆ ಲೈಟ್ ಬಂದ್ ಮಾಡಿ ಬರಾಗ ನಾವು.
ಬಂದ್ ಮಾಳ ನಡಿಯಪ್ಪಿಲ್ಲ, ನಡಿಲ್ಲ.
ಮತ್ತದು ನನ್ನ ಮ್ಯಾಗ ಹಾರ್ಬಿಡ್ತೈತಿ.
ನಡಿ.
ರೊಕ್ಕ ಇಸ್ಕೊಡು.
ನಡಿ ಅಂದೆ. ಓಕೆ ಫ್ರೆಂಡ್ಸ್, ಬ್ಲಾಗನ್ನು ಬೆಳಗ್ಗೆ ಕಂಟಿನ್ಯೂ ಮಾಡ್ತೀವಿ. ಮುಂಜಾನೆ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ, ಶುರು ಮಾಡ್ಕೊಂಡಿದ್ವಿ ಫ್ರೆಂಡ್ಸ. ಬೆಳಿಗ್ಗೆ ಎದ್ದು ರುಟೀನ್ ಚಾಲೂ ಆಗೈತಿ. ಚಹಾ ಮಾಡಿಕೊಟ್ಲು ಎಲ್ಲರಿಗೇನು, ಚಹಾ ಕುಡ್ದೀವಿ. ಈ ಸದ್ಯಕ್ಕೆ ನೆಕ್ಸ್ಟ್ ಕೆಲಸಗಳು ನೋಡೋದು. ಬಸ್ನೇ ಬಂದು ನೋಡ್ರಿ, ಒಂದದಿಂದ ನಮ್ಮ ಕಲರ್ ಹೆಂಗೆ ಸೇಪ್ ಹೆಂಗೆ ಸೇಪ್ಲೆಸ್ ಆಗಿಬಿಡ್ತು ನೋಡ್ರಿ ಫ್ರೆಂಡ್ಸ. ಬಟ್ ಇರಲಿ, ಹವಾ ಸೇರಿ ವಾತಾವರಣ ಆರೋಗ್ಯ ಚೆನ್ನಾಗಿರ್ತೈತಿ. ಕಲರ್ ಹೆಂಗೆ ಆಗಲಕ್ಕ ಬಿಡಲಕ್ಕ, ಮೈ ವಜ್ಜೆ ಅನ್ಸೋದು, ಉಂಡಿದ್ದು ಎದೆ ಕುಂತಂಗೆ ಆಗೋದು, ಈ ಥರ ಏನೋ ಅಂತ ಅನ್ಸೋದನ್ನೆಲ್ಲ. ಆ್ಯಕ್ಟಿವ್ ಜಾಸ್ತಿ ಇರ್ತೀವಲ್ಲ ಇಲ್ಲಿ, ಹಾಗಾಗಿ ಒಂಥರ ಆರಾಮ ರಿಲ್ಯಾಕ್ಸ್ ಅಂತ ಅನಿಸ್ತೈತಿ. ಅಲ್ಲೇನೆ ಅಷ್ಟೇ ಆ್ಯಕ್ಟಿವ್ ಆಗಿದ್ರು ಇಲ್ಲಿ ಹವಾ, ಇಲ್ಲಿ ವಾತಾವರಣ ಅಲ್ಲಿ ಸಿಗಲ್ಲ ನೋಡ್ರಿ. ಹಾಗಾಗಿ ಇಲ್ಲಿ ನೋಡ್ರಿ ಸದ್ಯಕ್ಕೆ ಈ ಕಡೆ ಕಿಟಕಿಯಲ್ಲಿಂದ ವ್ಯೂ ನೋಡ್ರಿ ಫ್ರೆಂಡ್ಸ್. ಈಗ ಇದು ಇದೇನ ಹೊಲ್ದಾಗ ಏನು ಕಾಳುಗಳದ್ದು ಏನೋ ಹಾಕಿಲ್ರಿ, ಏನೂ ಮಾಡಿಲ್ಲಿನ. ಇದು ಏನೋ ಕಸ ಅಂತಾರಲ್ಲ ಆ ಥರದ್ದು ನೋಡ್ರಿ. ಇದು ಮಳೆ ಬಂದು ಹಚ್ಚ ಹಸಿರಾಗೈತಿ. ಇದಕ್ಕೇನ ಈಗ ಏನೋ ಕೆಲಸಗಳು ಬಾಕಿ ಅದಾವು, ಏನೇನು ಮಾಡ್ತಾರ ನಾನು ಪಟ ಪಟ ಹೇಳಕ್ಕೆ ಬರಲಾಗೈತಿ. ಕಸ ನೋಡ್ರಿ ಇದು.
ಎಷ್ಟು ನೇಚರ್ ಕೂಡ ಖುಷಿ ಮತ್ತು ಇನ್ಯಾವುದು ರಿಂದನೂ ಸಿಗಂಗಿಲ್ಲ ಅಂತ ಹೇಳ್ತಾರೆ. ನಿಜ ನೋಡ್ರಿ ಫ್ರೆಂಡ್ಸ್, ಅದಂತ್ರೂ. ಈ ಕಡೆನೂ ಮನೆ, ಅಲ್ಲಿನೂ ಮನೆ, ಅಲ್ಲಿನೂ ಮನೆ. ಈ ಕಡೆ ಎಲ್ಲ ರೋಡ್ ನೋಡ್ರಿ. ಎಲ್ಲಿ ಹೋಕ್ಕನಂತವ?
ಎಲ್ಲಿ ಮ್ಯಾಗ ಬಿದ್ದಿ ಅಪ್ಪ, ಮತ್ತ ಹುಷಾರು.
ಲೇ ಲೇ ಇಲ್ಲೇ ಆಡಪ್ಪು. ಮನೆ ಕಟ್ಟಾರ, ತೋರ್ಸ್ ಬರ್ತೀನಿ ಅಂದ್ರೆ ಅವ್ರು ಏನು ಮಾಡ್ತಾರಂತೇಳಿ. ಬಂಡೆಗಳು ಅದಾವ್ರಿ, ತಿಕ್ಕಬೇಕು. ಮನ್ಯಾಗ ಕೂತಲ್ಲಿ ತಿಕ್ತೀನಿ, ಏನಾರ ಮಾಡಕ್ಕ ಅಂತ ಹೇಳೇನಿ. ಏ, ಎಲ್ಲಿ ಕಟ್ರ ಮನಿ ಇದು? <laughs> ಮನಿ ಕಟ್ಟ ಆಡೋದು ನೋಡ್ರಿ ಅವರು. ಅಂಥವು ಇಂಥವು ಇದು ತೊಗೊಂಡು ಕಟ್ಟ್ಯಾರ, ಅದೇ ಖುಷಿ ಅವ್ರಿಗೆ. ಆಗ ಅಪ್ಪು, ಈ ಕಡೆ ಒಟ್ಟ ದಂಡಿ ಕಡೆ ಬರಬೇಡ.
रस्ता बनवला होता मी.
ಹ್ಞೂ.
रस्ता बनवालो.
ಹ್ಞೂ, ಈ ಕಡೆ ಬರಬೇಡ ಅಂದೆ, ದಂಡಿ ಕಡೆ.
मी रस्ता बनवालो.
ನಿಂಗೆ ಏನು ಹೇಳತ್ತೀನಿ ತಿಳಿತದ ನಿನಗೆ? ಇಲ್ಲಿ ಮತ್ತೆ ಪೇರೋಣ ಆಗ್ಯಾವಂತ ಮತ್ತೆ ಹರ್ಕೊಳಕ್ ದಂಡಿಗೆ ಬರಬೇಡ ಅಂದೆ. ಹಣ್ಣಾಗಿಲ್ಲ ನಾವು ಯಾವು. ನಾ ಆಮೇಲೆ ನೋಡ್ಕೊಡ್ತೀನಿ. ಆ ಬ್ಯಾಟ್ ಬಾಲ್ खेळती का? ये बॅट आहे बघ घरी खाली.
बॉल नाही.
बॉल होती की काल?
ते मला लागता येते.
ಚಿನ್ನು ಅಣ್ಣ.
या. उवा.
ಚಿನ್ನು ಅಣ್ಣ आले बघ. बंडा गुंडा.
मला दुकान पाहते का
त्यांचं काम आहे, त्यांनी दुकानला चालले.
दुकानला थांब, मी जातो.
बंडा.
मम्मी, आम्ही चिक्की खेळतो.
ना तळगोले आपू.
इथं बस ये.
नको, मी भांडे घासते. मांजर आले बघित, खालीच आहे. आंबा मांजर सगळं आहे.
हा, ते मला पकडून येत नाही.
ते पकडायला त्यांना दुखते.
दुखत नाही.
ये इकडं.
मारतात म्हणून त्याने का येत नाही.
तू खाली ये.
खेळतो.
ಮ್ಯಾಗ ಆಡಕ್ಕೆ ಮಜಾ ಬಂದೈತ್ರಿ ಅವನಿಗೆ. ಒಬ್ಬನೇ ಆಡ್ತೀನಂತಾನೆ. ಇವ್ರು ಓಸ್ರು ಹೊಲಕ್ಕೆ ಹೋಗ್ಯಾರ. ಹೊಲ್ದಾಗ ಅವು ತೊಗರಿ ಕೋಲ್ ಅಂತೇನು ಇರ್ತಾವೆ ನೋಡ್ರಿ, ಅವನು ಸ್ವಲ್ಪ ಆರ್ಸಕ್ಕಂತ ಹೋಗ್ಯಾರ. ನನ್ನ ಮಗ ಹೋಗಿ ಬಿಟ್ಟು ಬಂದಾನ ಇವ. ಚಿನ್ಯ ಕುನ್ಯ. ತಂಪೈತೆ ನೋಡ್ರಿ ವಾತಾವರಣ. ನಮ್ಮ ಪಿಲ್ಲೆ ಸ್ನೇಹ ಪಿಲ್ಯಾಗ ಮ್ಯಾಗ ಬಿಟ್ಟು ನಂಗೆ ತಾಗ ಸಮಾಧಾನ ಇಲ್ರಿ. ಕುಂಬಿ ಇಲ್ಲ, ಓಡಾಡ್ತಾನ ಅದಕ್ಕಂತೇಳಿ. ಅವ ಎದುರುಗಡೆ ಇದ್ರೆ ನನಗೆ ಸಮಾಧಾನ. ಏ ಅಪ್ಪು, ಪಿಲ್ಯ ಬಾ, ಬಾರೋ ರಜಾ.